ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಗಜೇಂದ್ರ ಮೋಕ್ಷ ತಿಳ್ಕೊಳ್ಳೋಣ. ನಾಲ್ಕನೇ ಮನ್ವಂತರ ಹರಿಮೇಧ. ಈ ಮನ್ವಂತರಕ್ಕೆ ಅಧಿಪತಿ ತಾಪಸ ಮನು. ಆ ಕಾಲದಲ್ಲಿ ಇಂದ್ರದ್ಯುಮ್ನ ಎಂಬ ರಾಜ ಇದ್ದನು. ಆ ರಾಜನು ಮೌನದಿಂದ ಭಗವಂತನ ಆರಾಧನೆಯನ್ನು ಮಾಡುತ್ತಿದ್ದನು. ಅಲ್ಲಿಗೆ ಅಗಸ್ತ್ಯ ಋಷಿಗಳು ಬಂದರು. ಮೌನ ಭಂಗ ಆಗಬಾರದು ಎಂದು ರಾಜನು ಋಷಿಗಳನ್ನು ಮಾತಾಡಿಸಲಿಲ್ಲ. ಋಷಿಗಳು ಕೋಪಗೊಂಡಾಗಿ ಮದವಿಷ್ಟನಾದ ನೀನು ಆನೆಯಾಗು ಎಂದು ಶಾಪ ಕೊಟ್ಟರು. ರಾಜನು ತಕ್ಷಣ ಆನೆಯಾದನು. ಇವನೇ ನಮ್ಮ ಗಜೇಂದ್ರ. ಕ್ಷೀರಸಾಗರ ತೀರದಲ್ಲಿ ತ್ರಿಕುಟ ಎಂಬ ಪರ್ವತ. ಅಲ್ಲಿ ದೇವತಾ ಸ್ತ್ರೀಯರ ಋತುಮಂತ ಎಂಬ ವನ. ಒಮ್ಮೆ ಅಲ್ಲಿ ಗಜೇಂದ್ರನು ಬಾಯಾರಿಕೆಯಿಂದ ತನ್ನ ಪರಿವಾರ ಸಮೇತ ಬಂದನು. ಕಮಲದ ವಾಸನೆಯ ಹಿಡಿದು ಸರೋವರಕ್ಕೆ ಬಂದರು. ಅಲ್ಲಿ ನೀರನ್ನು ಕುಡಿದು ಉಳಿದ ಆನೆಗಳೊಡನೆ ನೀರನ್ನು ಎರಚುತ್ತಾ ಆಟವಾಡುತ್ತಿದ್ದರು. ಅಷ್ಟರಲ್ಲಿ ದೇವಲ ಋಷಿಗಳ ಶಾಪದಿಂದ ಮೊಸಳೆಯಾದ ಹೂಹು ಎಂಬ ಗಂಧರ್ವನು ಗಜೇಂದ್ರನ ಕಾಲನ್ನು ಹಿಡಿದನು. ಆನೆ ಮೊಸಳೆಯ ಹೋರಾಟ 1000 ವರ್ಷ ನಡೆಯಿತು. ಎಲ್ಲ ಆನೆಗಳು ಸೇರಿ ಗಜೇಂದ್ರನ ಬಿಡಿಸಲು ಪ್ರಯತ್ನ ಮಾಡಿದರು, ಆಗಲಿಲ್ಲ. ಆಗ ಗಜೇಂದ್ರನಿಗೆ ಭಗವಂತನ ಬಿಟ್ಟು ಬೇರೆ ಯಾರೂ ರಕ್ಷಿಸಲು ಸಾಧ್ಯವಿಲ್ಲ ಎಂದು ಪೂರ್ವಜನ್ಮದ ಪುಣ್ಯದಿಂದ ಸ್ಮರಣೆಗೆ ಬಂದಿತು. ಗಜೇಂದ್ರನು ಭಗವಂತನೇ ರಕ್ಷಕ ಎಂದು ಆದಿಮೂಲ ರಕ್ಷಿಸೋ ಎಂದು ಕೂಗಿದನು. ಭಗವಂತನು ಗರುಡಾರೂಢೆಯಾಗಿ ಚಕ್ರಪಾಣಿಯಾಗಿ ಬಂದನು. ಮೊಸಳೆಯನ್ನು ಸುದರ್ಶನ ಚಕ್ರದಿಂದ ಕತ್ತರಿಸಿ ಗಜೇಂದ್ರನನ್ನು ರಕ್ಷಣೆ ಮಾಡಿದನು. ಭಗವಂತನ ಸ್ಪರ್ಶದಿಂದ ಇಬ್ಬರು ಶಾಪ ವಿಮೋಚಕರಾಗಿ ಹಾಹಾ ಹೂಹೂ ಎಂಬ ಆ ಇಬ್ಬರು ಗಂಧರ್ವರು ಭಗವಂತನ ಸ್ತೋತ್ರ ಮಾಡಿ ತಮ್ಮ ಲೋಕಕ್ಕೆ ಹೋದರು. ಈ ಗಜೇಂದ್ರ ಮೋಚನ ಕಥೆಯನ್ನು ಬೆಳಗ್ಗೆ ಸ್ಮರಿಸಿದರೆ ದುಃಖ ಸ್ವಪ್ನ ಪರಿಹಾರವಾಗುತ್ತದೆ. ಈ ಗಜೇಂದ್ರ ಮಾತೆಯ ಸ್ತೋತ್ರದಿಂದ ಭಗವಂತನ ಸ್ಮರಿಸಿದರೆ ಕೊನೆಗಾಲದಲ್ಲಿ ನಿರ್ಮಲವಾದ ಬುದ್ಧಿ ಬರುತ್ತದೆ. ಶ್ರೀಕೃಷ್ಣಾರ್ಪಣ.